ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ 282. ಇವತ್ತಿನ ವಿಷಯ ಕೇಂದ್ರ ಸರ್ಕಾರದ ಮೂರು ಬಿಲ್ಗಳು. ಮೊದಲನೇ ಬಿಲ್ನಲ್ಲಿ ಪ್ರೈಮ್ ಮಿನಿಸ್ಟ್ರು ಆಕಸ್ಮಿಕವಾಗಿ ಭ್ರಷ್ಟಾಚಾರ ಮಾಡಿದರೆ, ಅರೆಸ್ಟ್ ಆದರೆ, ಜುಡಿಷಿಯಲ್ ಕಸ್ಟಡಿಯಲ್ಲಿದ್ದರೆ 30 ದಿವಸ ಅವರು ಆ ಹುದ್ದೆಯನ್ನು ಕಳ್ಕೊಳ್ತಾರೆ. ಎರಡನೇದು, ಮುಖ್ಯಮಂತ್ರಿಗಳು ಭ್ರಷ್ಟಾಚಾರ ಆರೋಪಕ್ಕೆ ಬಲಿಯಾದರೆ 30 ದಿವಸ ಜುಡಿಷಿಯಲ್ ಕಸ್ಟಡಿಯಲ್ಲಿದ್ದರೆ ಅವರು ಕಳ್ಕೊಳ್ತಾರೆ. ಅದೇ ಟೈಪು ಮೂರನೇ ಬಿಲ್ಲು ಆ ಮಂತ್ರಿಗಳಿಗೆ. ಅದೇನಾಗ್ತದೆ, ಅರೆಸ್ಟ್ ಯಾರು ಮಾಡ್ತಾರೆ ಪ್ರಧಾನಮಂತ್ರಿಗಳನ್ನು? ಅವರ ಕೈ ಕೆಳಗಡೆ ಕೆಲಸ ಮಾಡ್ತಕ್ಕಂಥ ED ಅಥವಾ CBI ಇರ್ಬೋದು, NIA ಇರ್ಬೋದು. ಅವರೆಲ್ಲರೂ ಕೂಡ ಮನೆಯ ಕೆಲಸಗಾರರು ಇದ್ದಂಗೆ, ನೌಕರರು ಅವರು. ಅವರ boss prime minister, home minister ಅಲ್ವಾ? ಅವರು ಹೇಗೆ ಅವರನ್ನು ಅರೆಸ್ಟ್ ಮಾಡ್ತಾರೆ? ಅದಕ್ಕೋಸ್ಕರ ಮುಖ್ಯಮಂತ್ರಿಗಳ ವಿಚಾರ ಇರ್ಬೋದು, ಪ್ರಧಾನಮಂತ್ರಿಗಳ ವಿಚಾರ ಇರ್ಬೋದು, ಅವರು ಅಧಿಕಾರದಲ್ಲಿ ಉಳ್ಕೋಬೇಕು, ಬಿಡಬೇಕು ಅಂತಕ್ಕಂಥ ವಿಷಯ ಏನಿದೆ, ಆ ನಿರ್ಧಾರ ಆಗಬೇಕಾಗಿರೋದು ಪ್ರಧಾನಮಂತ್ರಿದು ಪಾರ್ಲಿಮೆಂಟ್ನಲ್ಲಿ, ಮುಖ್ಯಮಂತ್ರಿದು ವಿಧಾನಸಭೆಯಲ್ಲಿ. ಯಾಕಂದರೆ ಅವರೆಲ್ಲರೂ ಕೂಡ ನಾಮಿನೇಟೆಡ್ ಆಗಿರ್ತಕ್ಕಂಥ, ನಾಮನಿರ್ದೇಶನ ಆಗಿರ್ತಕ್ಕಂಥ ಜನಗಳಲ್ಲ, ಅವರು ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್, ಅವರು ಚುನಾಯಿತ ಸದಸ್ಯರುಗಳು. ಅದಕ್ಕೋಸ್ಕರ ಇದು ಕೆಟ್ಟ ಬಿಲ್, ಇದು ಡೆಮಾಕ್ರಸಿಯನ್ನು, ಸಂವಿಧಾನವನ್ನು ಸಡಿಲಗೊಳಿಸಲಿಕ್ಕೆ, ದುರ್ಬಲಗೊಳಿಸಲಿಕ್ಕೆ ಮಾಡಿರ್ತಕ್ಕಂಥ ಹುನ್ನಾರ ಇದು. ಯಾಕಂದರೆ ಸುಮಾರು 10-12 ರಾಜ್ಯಗಳಲ್ಲಿ NDA ಮುಂದೆ ಆದರೂ ಕೂಡ ಬರಲಿಕ್ಕೆ ಸಾಧ್ಯನೇ ಇಲ್ಲ, ವಿಧಾನಸಭೆ ಇರ್ಬೋದು, ಯಾವುದೇ ಇರ್ಬೋದು. ಅದಕ್ಕೋಸ್ಕರ ಈ ಒಂದು ಬಿಲ್ಲಿನ ಮೂಲಕ ಅವುಗಳನ್ನು ದುರ್ಬಲಗೊಳಿಸ್ಬಿಟ್ಟು ತಾನು ಅಲ್ಲಿ ಮೆರಿಬೇಕು ಅಂತಕ್ಕಂಥ ದುಷ್ಟ ಬುದ್ಧಿ ಏನಿದೆ, ಅದರಿಂದ ಈಗ ಆಗಲೇ ದುರ್ಬಲ ಆಗಿರ್ತಕ್ಕಂಥ ಡೆಮಾಕ್ರಸಿ ಇನ್ನೂ ದುರ್ಬಲ ಆಗ್ತದೆ. ಅದಕ್ಕೋಸ್ಕರ ಈ ಬಿಲ್ಲನ್ನು ಯಾವುದೇ ಕಾರಣಕ್ಕೂ ಕೂಡ ಪುನಃ ಅದನ್ನು ವಾಪಸ್ ತರಬಾರ್ದು, ಅದನ್ನು ಹಾಗೆ ಅದನ್ನು ಕ್ಯಾನ್ಸಲ್ ಮಾಡಬೇಕು ಅಂತಕ್ಕಂಥ ವಿಚಾರದಲ್ಲಿ. ಯಾಕಪ್ಪ ಅಂತ ಹೇಳಿದರೆ, ಇಂದಿರಾ ಗಾಂಧಿಯವರಿದ್ದಾಗ ಸುಮಾರು 26 ತಿಂಗಳು ಕಾನೂನುಬದ್ಧವಾಗಿರ್ತಕ್ಕಂಥ ಘೋಷಿತ ಎಮರ್ಜೆನ್ಸಿ ಇತ್ತು. ಕಳೆದ 11 ವರ್ಷಗಳಿಂದ ಸುಮಾರು ಅಘೋಷಿತ ಎಮರ್ಜೆನ್ಸಿ ನಮ್ಮ ದೇಶದಲ್ಲಿದೆ. ಅದಕ್ಕೆ ಈಗ ಉದಾಹರಣೆ ಇಂಥ ಬಿಲ್ಗಳೇ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಜನಗಳು ಇಂಥ ಕೆಟ್ಟ ಬಿಲ್ಲನ್ನು, ಸಂವಿಧಾನ ವಿರೋಧಿ, ಡೆಮೋಕ್ರಸಿ ಅಪೋಸಿಟ್ ಆಗಿರ್ತಕ್ಕಂಥ, ಪ್ರಜಾತಂತ್ರದ ಮತ್ತು ಪ್ರಜಾಸತ್ತಾತ್ಮಕ ವ್ಯವಸ್ಥೆಗೆ ಆಪೋಸಿಟ್ ಆಗಿರ್ತಕ್ಕಂಥ ಮತ್ತು ವಿರೋಧ ಆಗಿರ್ತಕ್ಕಂಥ ಬಿಲ್ಗಳನ್ನು ಪಾಸ್ ಮಾಡಲಿಕ್ಕೆ ಬಿಡಬಾರ್ದು. ಇವರಿಗೆ ತಕ್ಕ ಪಾಠವನ್ನು ಕಲಿಸಬೇಕು ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ದಯವಿಟ್ಟು ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪುನಃ ಮುಂದಿನ ವಾರ ಆ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಶುಭ ಆಗಲಿ.